ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channel ಗೆ ಸ್ವಾಗತ. ಬಾಂಧವರೇ, ಭಾಳ ದಿವಸ ಆಗಿದೆ ನಾನು ವೀಡಿಯೋ ಮಾಡಿ, ಏಕೆಂದರೆ ಸಾಕಷ್ಟು ಕೆಲಸ ಆಯಿತು, ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ನಾವು ಅದೇ ರೀತಿ, ಯಾಕೆಂದರೆ ಈಗ ಹಬ್ಬಗಳು ಬರ್ತಾ ಇರೋದ್ರಿಂದ ನಮ್ಮ ಹೆಣ್ಮಕ್ಳಿಗೆ ಕೆಲವೊಂದು ಬಗ್ಗೆ ತಿಳಿಸ್ಕೊಡೋಣ ಅನ್ನೋದು, ಮಹಾಲಕ್ಷ್ಮಿ ಬಗ್ಗೆ ತಿಳಿಸ್ಕೊಡೋಣ ಅನ್ನೋದು. ಆದರೆ ಇವತ್ತು ನಾನು ಕಾಳಿ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಕೆಲವೊಂದು ದಿನಗಳಿದ್ದಾವೆ ಈ ಆಷಾಢಗಳಲ್ಲಿ ಕೆಲವೊಂದು ಸಿದ್ಧಿ ಮಾಡ್ಕೊಳ್ತಾರೆ ಕೆಲವು ಸಾಧಕರು ಅಥವಾ ಕೆಲವರು ಬೇರೆಯವರು, ಅದನ್ನೆಲ್ಲ ಒಂದು ಸಿದ್ಧಿ ಮಾಡ್ಕೊಂಡಾಗ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಕಾಳಿನ ಸಿದ್ಧಿ ಮಾಡಬೇಕು ಹೋಗಬೇಕು ಅಂತ ಭಾಳ ಜನ ಕೇಳ್ತಿದ್ರು. ಹಾಗಾಗಿ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಹೇಳ್ತೀನಿ ನಾನು. ಈ ಕಾಳಿ ಮಂತ್ರ ನೀವು ದೀಪಾವಳಿ ರಾತ್ರಿ ಆಗ್ಬೋದು ಅಥವಾ ಬೇರೆ ಅಮಾಸೆಗಳಲ್ಲಿ ಆಗ್ಬೋದು. ಈ ರೀತಿ ಅಮಾಸೆಗಳಲ್ಲಿ ಭಾಳ ಶ್ರೇಷ್ಠವಾಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ದೀಪಾವಳಿ ಅಮಾವಾಸ್ಯೆಯಲ್ಲಿ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಬೇರೆ ಅಮಾಸೆಗಳು ಕೂಡ ಮಾಡ್ಕೋಬೋದು, ಅಷ್ಟಮಿಲಿ ಕೂಡ ಮಾಡ್ಕೋಬೋದು. ಅಂದರೆ ಭಾಳ ಪವರ್ಫುಲ್ಲಾಗಿರೋದು ದೀಪಾವಳಿ ಅಮಾವಾಸ್ಯೆ ಮತ್ತು ಮಾಮೂಲಿ ಆದಂಥ ಒಂದು ಅಮಾವಾಸ್ಯೆಗಳಲ್ಲಿ ಭಾಳ ಕೆಲಸ ಮಾಡುತ್ತೆ ಇದು. ಇದನ್ನು ಸಿದ್ಧಿ ಮಾಡ್ಕೋಬೇಕು ಅಂತಂದರೆ ಇದನ್ನು ಈ ವೃತ ಮಾಡಿ ಒಂದು ರೀತಿ ವೃತ ಥರ ಮಾಡಬೇಕು. ಇದನ್ನು ವೃತ ಮಾಡಿ ಜಾಗರಣೆ ಥರ ಮಾಡ್ಕೋಬೇಕು. ಆ ಕಾಲದಲ್ಲಿ ನೀವು ಈ ಮಂತ್ರನ ಮೊದಲು ನೀವು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬಾರಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಈ ಜಪ ಮಾಡಿ ಸಿದ್ಧಿ ಮಾಡ್ಕೊಂಡು ಆದಮೇಲೆ ಇದೇನಾಗುತ್ತೆ, ನಿಮಗೆ ಪ್ರಯೋಗ ಮಾಡೋಕ್ಕೆ ಈಸಿ ಆಗುತ್ತೆ, ಮತ್ತು ಪ್ರಯೋಗ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಮತ್ತು ಸಿದ್ಧಿ ಆಗಿರುತ್ತೆ. ಆ ಮಂತ್ರ ನಿಮಗೆ ಭಾಳ ಸಿದ್ಧಿ ಆಗುತ್ತೆ. ಇದನ್ನು ದಿನಕ್ಕೆ ನೀವು ಸಾವಿರದ ಎಂಟು ಸರಿ ಆದರೂ ಮಾಡ್ಬೋದು ಅಥವಾ ನೂರ ಎಂಟು ಸರಿ ಆದರೂ ಜಪ ಮಾಡ್ಬೋದು. ನೂರ ಎಂಟು ಸರಿ ಆದರೂ ಮಾಡ್ಬೋದು ಅಥವಾ ನಿಮ್ಮ ಶಕ್ತಿ ಇದ್ದಂಗೆ ಇದನ್ನು ಯಾವ ಥರ ಆದರೂ ನೀವು ಇಟ್ಕೋಬೋದು ಇದನ್ನು. ಅಂದರೆ ಇದು ಅಮಾವಾಸ್ಯೆಗಳಲ್ಲಿ ಮಾಡಿದಾಗ ಭಾಳ ಪವರ್ಫುಲ್ ಆಗುತ್ತೆ, ಬೇಗ ಸಿದ್ಧಿ ಆಗುತ್ತೆ ಈ ಕಾಳಿ ಮಂತ್ರ. ಏಕೆ ಅಂದರೆ ಎಲ್ಲದಕ್ಕೂ ಬರುತ್ತೆ, ದುಷ್ಟರನ್ನು ಸಂಹಾರ ಮಾಡೋಕ್ಕೂ ಬರುತ್ತೆ, ತೊಂದರೆ ಕೊಟ್ಟವ್ರನ್ನ ತುಳಿಯೋಕ್ಕೂ ತುಳಿಯೋಕ್ಕೂ ಬರುತ್ತೆ. ಯಾರು ಜೀವನದಲ್ಲಿ ನೋವು ಕೊಡ್ತಾ ಇದ್ದಾರೆ ಅವ್ರನ್ನ ಕೂಡ ಒಂದು ನಮ್ಮ ಒಂದು ಕೆಲ್ ನಮ್ಮ ಒಂದು ತೊಂದರೆ ಕೊಡ್ದಂಗೆ ಕೂಡ ಅವಳಿಂದ ನಾವು ಕಾಪಾಡ್ಕೋಬೋದು. ಆ ಒಂದು ಸಿದ್ಧಿ ಮಂತ್ರ ನಾವು ಮಾಡಿಕೊಂಡ್ವಿ ಅಂದರೆ ಎಲ್ಲ ಕೆಲಸಕ್ಕೂ ಈ ಕಾಳಿ ದೇವಿದು ಒಂದು ಆಹ್ವಾನ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ಇದಕ್ಕೆ ಬೇಕು ಅಂತಂದರೆ ನೀವು ಒಂದು ಫೋಟೋ ಇಟ್ಕೋಬೋದು. ಫೋಟೋ ಮುಂದೆ ಒಂದು ಕಳಸನ ಸ್ಥಾಪನೆ ಮಾಡಬೇಕು. ಗೊತ್ತಿರುತ್ತಲ್ಲ, ಮಾಮೂಲಿ ಒಂದು ಕಳಸ ಸ್ಥಾಪನೆ ಮಾಡಿ ಅಥವಾ ತೆಂಗಿನ ಅದು ಒಂದು ಮಾವಿನ ಎಲೆ ಅಥವಾ ವೀಳ್ಯದೆಲೆ ಇಟ್ಕೋಬೇಕು. ಅದರ ಮೇಲೆ ತೆಂಗಿನಕಾಯಿ ಕಳಸ ಹೂಡಿ ಇದು ಈ ಮಹಾಕಾಳಿ ಅಂತ ಆಹ್ವಾನ ಮಾಡಬೇಕು. ಮೊದಲು ಆಹ್ವಾನ ಮಾಡಿಕೊಂಡು ನೀವು ಹೇಳ್ಕೋಬೇಕು, ಈ ರೀತಿ ನನ್ನ ಒಂದು ಜನ ನನ್ನ ಒಂದು ಕೆಟ್ಟ ಒಂದು ತೊಂದರೆಗಳು ಕೊಡ್ತಾಯಿದ್ದಾರೆ, ಅವರು ನಮಗೆ ಭಾಳ ತೊಂದರೆಗಳು ಕೊಡ್ತಾವ್ರೆ, ಭಾಳ ನೋವು ತಿಂತಾಯಿದ್ದೀವಿ, ದುಷ್ಟರು ಭಾಳ ಇದ್ದಾರೆ, ಆ ಒಂದು ದುಷ್ಟರನ್ನ ನೀನು ಹೋಗಿ ನೋಡ್ಕೋ ತಾಯಿ. ಇದು ಯಾವುದೇ ರೀತಿ ನೀನು ಸಾಯಿಸ್ಬಿಡು, ಅದು ಮಾಡು, ಇದು ಮಾಡು, ಮರಣ ಮಾಡು, ಅವೆಲ್ಲ ಕೇಳ್ಕೊಬಾರ್ದು, ಅವಳಿಗೆ ಬಿಟ್ಬಿಡಬೇಕು. ನ್ಯಾಯ ಧರ್ಮ ನಿನ್ನಲ್ಲಿತ್ತು ಅಂತಂದರೆ ನನಗೇನು ತೊಂದರೆ ಕೊಡ್ತಾಯಿದ್ದಾರೆ ಅವ್ರನ್ನ ನೀನು ಏನು ಕೊಡ್ತೀಯೋ ಅವ್ರಿಗೆ ನೀನು ಅದನ್ನು ಕೊಡು ಅಂತ ನಾವು ಹೇಳ್ಬೇಕೇ ಹೊರತು, ನೀನು ನಾವು ಏನು ಮಾಡ್ತೀವಿ, ಅವ್ರು ಹಂಗೆ ಮಾಡಿಬಿಟ್ಟಿದ್ದಾರೆ, ನಮ್ಗೆ ತೊಂದರೆ ಕೊಡ್ತಾರೆ, ಅವ್ರನ್ನ ಮಾರಣ ಮಾಡಿಬಿಡು, ಅವ್ರನ್ನ ಸಾಯಿಸ್ಬಿಡು, ಅವ್ರಿಗೆ ಹಂಗಾಗ್ಬಿಡ್ಲಿ ಹೀಗಾಗ್ಬಿಡಲಿ, ಅದೆಲ್ಲ ನಾವು ಕೇಳಲೇಬಾರ್ದು. ಯಾಕಂದರೆ ಕರ್ಮ ನಾವು ಹೊತ್ಕೊಳ್ತೀವಿ. ನ್ಯಾಯ ಧರ್ಮ ಧರ್ಮ ಅನ್ನೋದು ಅವಳು ಬಿಟ್ಟಾಗ ಅವಳು ಅದನ್ನು ನೋಡ್ತಾಳೆ, ಎಷ್ಟು ಧರ್ಮ ಇದೆ, ಎಷ್ಟು ನ್ಯಾಯ ಇದೆ ಇದರೊಳಗಡೆ, ಯಾರಿಗೆ ತೊಂದರೆ ಮಾಡಿದ್ದಾರೆ, ಆ ತೊಂದರೆ ಇರೋರು ನಾವು ಏನು ಮಾಡಬೇಕು ಅನ್ನೋದು ಅವಳಿಗೆ ಗೊತ್ತಿರುತ್ತೆ. ಅದನ್ನು ಅವಳು ಏನು ಕೊಡಬೇಕು ಅದನ್ನು ಕೊಡ್ತಾಳೆ. ಅಂದರೆ ನಾವು ಮೊದಲು ಇದನ್ನೇನು ಅಂದರೆ ಸಿದ್ಧಿ ಮಾಡ್ಕೋಬೇಕು. ಒಂದು ಒಂದು ವೃತ ಅಂತ ಏನು ಹೇಳ್ತೀವಿ, ಯಾವ್ದಾದ್ರು ಒಂದು ದೇವಿ ವೃತಗಳನ್ನೋ ಅಥವಾ ದೇವರ ವೃತಗಳೋ ಮಾಡಿದ್ರೆ ಹೇಗಿರುತ್ತೆ ಆ ರೀತಿ ನಲವತ್ತೆಂಟು ದಿನ ಇದನ್ನು ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡು ಇದನ್ನು ಈ ಒಂದು ಕಾಲು ಲಕ್ಷ ಜಪ ಮಾಡಬೇಕಂದ್ರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬಾರಿ ಇದನ್ನು ಜಪ ಮಾಡಬೇಕು. ದಿನಕ್ಕೆ ಬೇಕು ಅಂತಂದರೆ ನೀವು ನಿಮ್ಮ ಶಕ್ತಿ ಇರೋಷ್ಟು ನೀವು ಮಾಡ್ಕೋಬೇಕು. ನೂರ ಎಂಟಾದರೂ ಮಾಡ್ಬೋದು, ಸಾವಿರದ ಎಂಟು ಮಾಡ್ಬೋದು, ಇಲ್ಲ ಒಂದು ಐದು ಸಾವಿರ ಮಾಡ್ಬೋದು. ಅದು ನಿಮಗೆ ಸೇರಿದ್ದು, ನೀವು ಲೆಕ್ಕ ಹಾಕ್ಕೋಬೇಕು. ಯಾವುದು ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದು ನೀವು ಮಾಡಿಕೊಂಡ್ರೆ ಅದು ನಿಮಗೆ ಲೆಕ್ಕ ಸಿಗ್ಗಾಗುತ್ತೆ. ಈಗ ಒಂದು ಆ ಮಂತ್ರದ್ದು ಒಂದು ನೋಡ್ಕೊಳ್ಳೋಣ ಅಲ್ವಾ. ಈಗ ಮಂತ್ರ ನಾನು ಹೇಳ್ತೀನಿ. ಓಂ ಶ್ರೀಂ ಕಾಲಿ ಮಹಾಕಾಲಿ ತಿದ ಸ್ವಾಹ ನಮಃ. ಮತ್ತೊಮ್ಮೆ ಹೇಳ್ತೀನಿ ನಾನು. ಓಂ ಶ್ರೀಂ ಕಾಲಿ ಮಹಾಕಾಲಿ ತಿ ದ ಸ್ವಾಹ ನಮಃ. ತಿದ ಅಂತ ಇದು ಬೇರೆ ಅದಲ್ಲ, ಬೇರೆ ಕನ್ಫ್ಯೂಸ್ ಮಾಡ್ಕೊಬಿಡಿ. ತಿದ ಸ್ವಾಹ ನಮಃ ಅಂತ ಅಂದ್ಬಿಟ್ಟು ನಾನು ಆದರೆ ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಕೆಲವ್ರಿಗೆ ಏನು ಅಂತಂದರೆ ಡಿಸ್ಕ್ರಿಪ್ಷನ್ ಮೇಲೆ ಹಾಕಿದ್ರೆ ಗೊತ್ತಾಗಲ್ಲ, ಅದು ಎಲ್ಲಿ ಏನು ಅಂತ ನಮಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತಾಯಿಲ್ಲ. ಗೊತ್ತಿರೋರು ನೋಡ್ಕೊಳ್ಳಿ, ಗೊತ್ತಿಲ್ಲದಿರೋರು ಈ ಒಂದು ನಾನು ಏನು ಹೇಳಿದ್ದೀನಿ ಅದನ್ನು ಪಾಲನೆ ಮಾಡಿ, ಈ ಮಂತ್ರ ಹೇಳ್ಕೊಳ್ಳಿ. ಇದನ್ನು ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಅದನ್ನು ಮಾಡಿಕೊಂಡಾಗ ನಿಮಗೆ ಭಾಳ ಅದ್ಭುತವಾಗಿ ನಿಮ್ಮ ಶತ್ರುಗಳನ್ನ ನಾಶ ಮಾಡ್ಬೋದು. ನಾಶ ಮಾಡೋದು ಅನ್ನೋದಕ್ಕಿಂತ ನಿಮಗೆ ಒಂದು ಒಳ್ಳೆಯದು, ನಿಮ್ಮ ಒಂದು ಜೀವನ ಚೆನ್ನಾಗಿ ನೋಡಿಕೊಂಡು ಅವರಿಂದ ಪಾರಾಗ್ಬೋದು. ಈ ದುಷ್ಟರಿಂದ ಈ ಮಾಟ ಮಂತ್ರದಿಂದ ನೀವು ಪಾರಾಗ್ಬೋದು. ನಿಮ್ಮ ರಕ್ಷಣೆ ಆ ಕಾಳಿನ ವಹಿಸ್ಕೊಂಡಿರ್ತಾಳೆ. ಆ ಕಾಳಿ ನಿಮಗೆಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾಳೆ. ಮತ್ತು ಸಿದ್ಧಿ ಆದಮೇಲೆ ಮುಂದಕ್ಕೆ ಇದು ಇನ್ನೂ ಅದ್ಭುತ. ನಿಮಗೆ ಇದು ಹೇಳಕ್ಕೋ ಹೇಳಕ್ಕೋದ್ರೆ ಯಾವುದಾ ಅಂತ ಅನ್ನೋ ಥರ ಆಗ್ಬಿಡುತ್ತೆ. ಈ ಸಿದ್ಧಿ ಮಾಡ್ಕೊಂಡವ್ರಿಗೆ ಗೊತ್ತಿರುತ್ತೆ ಅವಳು ಯಾವ ರೀತಿ ನಮ್ಗೆ ಸಹಕಾರ ಮಾಡ್ತಾಳೆ, ಯಾವ ರೀತಿ ಕನ್ಸಲ್ಲಿ ಬಂದು ಮುನ್ಸೂಚನೆ ಕೊಡ್ತಾಳೆ. ಏನಾದ್ರು ತೊಂದರೆಗಳು ಆಯಿತು ಅಂದರೆ ಮೊದಲೇ ಮುನ್ಸೂಚನೆ ಕೊಡ್ತಾಳೆ. ಆ ರೀತಿಯಲ್ಲೇ ಇರುತ್ತೆ. ಯಾರೋ ಬಂದು ಮಾತಾಡ್ದಂಗೆ ಆಗುತ್ತೆ, ಈ ರೀತಿ ಆಗ್ತಾಯಿದೆ, ಈ ರೀತಿ ಆಗಿದೆ, ನೋಡ್ಕೊಮು, ಎಚ್ಚೆತ್ಕೋ ಅನ್ನೋದು ಕೂಡ ಅವಳು ಹೇಳ್ತಾಳೆ. ಅಂದರೆ ನೀವು ಸಿದ್ಧಿ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ ಅದು. ಆ ಸಿದ್ಧಿ ಯಾವಾಗ ಮಾಡಿ ಅಷ್ಟು ಮಾಡ್ತಿರೋ ನೀವು, ಆಗ ಅದು ಮಂತ್ರ ಸಿದ್ಧಿ ಆಗುತ್ತೆ. ಮತ್ತು ಇದಕ್ಕೆಲ್ಲ ಕೆಲವೊಂದು ದೀಕ್ಷೆ ಕೂಡ ಇರುತ್ತೆ ಕೆಲವೊಂದಕ್ಕೆ, ಆದರೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಇದು ದೀಕ್ಷೆ ತೊಗೊಂಡೇ ಮಾಡ್ತೀರೋ ಅಥವಾ ನೀವು ಹಾಗೇನೇ ನೀವು ಮಾಡ್ತೀರೋ ಅದು ನಿಮಗೆ ಸೇರಿದ್ದು. ಫಲಾಫಲಗಳು ಅವಳು ಕೊಡ್ತಾಳೆ, ಅವಳನ್ನ ನಂಬಿ ನೀವು ಅಂತ ಹೇಳ್ತಾ ಬಾಂಧವರೇ, ಈ ಒಂದು ಕಾಳಿಯ ಒಂದು ಯಾವ ರೀತಿ ಅನ್ನೋದು ನಿಮಗೆ ಇವಾಗೆಲ್ಲ ಹೇಳಿದೆ. ಅದನ್ನು ಸಿದ್ಧಿ ಮಾಡ್ಕೊಳ್ಳಿ. ನೀವು ಸಿದ್ಧಿ ಮಾಡಿಕೊಂಡು ಇದನ್ನು ಸಾಕಷ್ಟು ಈ ಒಂದು ಮಂತ್ರ ಸಿದ್ಧಿ ಮಾಡಿಕೊಂಡ್ರೆ ಸಾಕಷ್ಟು ಪ್ರಯೋಗಕ್ಕೆ ಬರುತ್ತೆ. ಇದು ಬೇರೆ ಬೇರೆ ರೀತಿಯಲ್ಲೆಲ್ಲ ಪ್ರಯೋಗ ಮಾಡ್ಬೋದು ಇದನ್ನು. ಈ ರೀತಿ ಹೇಳ್ತಾ ಈ ಒಂದು ವಿಡಿಯೋ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಬಾಂಧವರೇ ಧನ್ಯವಾದಗಳು.